Hello friends, hamster ಕಾಂಬ್ಯಾಟಲ್ಲಿ ಈ ಇತ್ತೀಚೆಗೆ ಕೀಸ್ಗಳನ್ನ ಕಲೆಕ್ಟ್ ಮಾಡೋದು ಒಂದು ಹೊಸ ಅಪ್ಡೇಟ್ನ ಕೊಟ್ಟಿದ್ದರು. ಆ ಕೀನ ಹೆಂಗೆ ಕಲೆಕ್ಟ್ ಮಾಡೋದು ಅಂದರೆ, ಮಿನಿ ಗೇಮ್ನ ಆಡಿ ಒಂದು ಕೀ ಪಝಲ್ ಇತ್ತು, ಆ ಪಝಲ್ ಗೇಮ್ನ ಕಂಪ್ಲೀಟ್ ಮಾಡಿ ಕೀಗಳನ್ನ ಕಲೆಕ್ಟ್ ಮಾಡೋ ರೀತಿ ಇತ್ತು. ಬಟ್ ಈಗ ಹೊಸ್ದಾಗಿ ಮತ್ತೊಂದು ಇನ್ನೊಂದು ಅಪ್ಡೇಟ್ ತಂದಿದ್ದಾರೆ. ಏನಂದರೆ ಪ್ಲೇ ಗ್ರೌಂಡ್ ಅನ್ನೋ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ನೀವು ಕೆಳಗಡೆ ಗಮನಿಸ್ಬೋದು, ಪ್ಲೇ ಗ್ರೌಂಡ್ ಅನ್ನೋ ಆಪ್ಷನ್ ಕೊಟ್ಟಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಬೈಕ್ ರೈಡ್ 3D ಅನ್ನೋ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಗೇಮ್ನ, ಇದೊಂದು ಸೈಕಲ್ ರೇಸ್ ಗೇಮು. ಈ ಗೇಮ್ನ ಆಡಿ ನೀವು ಡೈಲಿ ಅಪ್ ಟು 4 ಕೀಗಳನ್ನ ನೀವು ಕಲೆಕ್ಟ್ ಮಾಡ್ಬೋದು. ಈ ಗೇಮ್ನ ಹೆಂಗೆ ಆಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ಬೈಕ್ 3D ಅನ್ನೋ ಒಂದು ಗೇಮ್ ಮೇಲೆ ಕ್ಲಿಕ್ ಮಾಡಿ, ಹ್ಯಾಮ್ಸ್ಟರ್ ಕಾಂಬ್ಯಾಟಲ್ಲೇ ಕ್ಲಿಕ್ ಮಾಡಿದ್ರೆ ಒಂದು ಪ್ಲೇ ಅನ್ನೋ ಆಪ್ಷನ್ ಸಿಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನಿಮ್ಮನ್ನ ಗೂಗಲ್ ಪ್ಲೇ ಸ್ಟೋರ್ ಕರ್ಕೊಂಡು ಹೋಗುತ್ತೆ. ಡೌನ್ಲೋಡ್ ಮಾಡಿ, ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ. ಓಪನ್ ಮಾಡ್ತೀನಿ ನೋಡಿ ಗೇಮ್ನ. ಗೇಮ್ ಓಪನ್ ಮಾಡಿದ ತಕ್ಷಣ ಅದ್ರ ಇಂಟರ್ಫೇಸ್ ಈ ಥರ ಇರುತ್ತೆ. ಅಲ್ಲಿ ಪಕ್ಕದಲ್ಲಿ ನೋಡ್ಬೋದು ನೀವು ಈವೆಂಟು, hamster combat event ನೋಡಿ, ಇಲ್ಲಿ ಕಂಪ್ಲೀಟ್ the races ಅಂತ ಕೊಟ್ಟಿದ್ದಾರೆ. ಕಂಪ್ಲೀಟ್ ಮಾಡಿ ಇದನ್ನು ಇದರಲ್ಲಿ ಕೂಡ ಕೀಗಳು, ಅದರಲ್ಲಿ ಒಂದು ಕೋಡ್ ಕೊಡುತ್ತೆ, ಕೊಡ್ತಾರೆ. ಹೇಳಿ ತೋರಿಸ್ತೀನಿ ಬನ್ನಿ ನಿಮಗೆ. ರೇಸ್ ಅಂತ ಕ್ಲಿಕ್ ಮಾಡಿದ್ರೆ ಡೈರೆಕ್ಟು ಗೇಮ್ ಸ್ಟಾರ್ಟ್ ಆಗುತ್ತೆ. ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಿಂಪಲ್ ಅಂದರೆ ಸಿಂಪಲ್ ಆಗೈತೆ ಗೇಮು. ನೀವು ಆರಾಮ್ಸೆ ಆಡ್ಬೋದು, ಏನು ತೊಂದರೆ ಇಲ್ಲ. ಜಸ್ಟ್ ಸೈಕಲ್ ರೇಸ್ ಹೆಂಗೆ ಆಡ್ತೀರ ಹಾಗೇನೆ. ಇದೇ ಥರ ಕಂಟಿನ್ಯೂಸ್ ಆಗಿ ಒಂದು 4-5 ಗೇಮ್ಗಳು ಆಡಿದ್ರೆ ನಂತರ ಹ್ಯಾಮ್ಸ್ಟರ್ ಇದರಲ್ಲಿ ಒಂದು ಕಾಲಮಲ್ಲಿ ಈ ಥರ ಒಂದು ಕೋಡ್ ಕೊಡ್ತಾರೆ. ಆ ಕೋಡ್ನ ಕಾಪಿ ಮಾಡ್ಕೊಬೇಕು. ಕೋಡ್ನ ಕಾಪಿ ಮಾಡ್ಕೊಂಡು ಮತ್ತೆ ವಾಪಸ್ಸು ನಾವು hamster combat ಒಂದು ಪೇಜ್ ಟೆಲಿಗ್ರಾಮ್ ಚಾನಲ್ಗೆ ಹೋಗ್ಬೇಕಾಗಿರುತ್ತೆ. ನೋಡಿ, ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಅಲ್ಲಿ ನೋಡಿ, ಇಲ್ಲಿ ಅಪ್ಲೈ ಅಂತ ಇರುತ್ತಲ್ಲ, ರೀಡೀಮ್ ಅಂತ ಇರುತ್ತಲ್ಲ ಮೇಲ್ಗಡೆ, ಆ ಕೋಡ್ನ ಕಾಪಿ ಮಾಡಿರೋದನ್ನ ಪೇಸ್ಟ್ ಮಾಡಿ ಇಲ್ಲಿ ರೀಡೀಮ್ ಅಂತ ಕೊಟ್ಟರೆ ಒಂದು ಕೀ ಕಲೆಕ್ಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದೇ ಥರ daily ಈ ಗೇಮ್ ಆಡಿ ಬೇಕಾದ್ರೆ ನೀವು ಅಪ್ ಟು daily 4 ಕೀನ ಕಲೆಕ್ಟ್ ಮಾಡ್ಬೋದು. Okay friends, thank you.